ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಈ ಒಂದು ಶುಭ ಸಂದರ್ಭ ಪಿತೃಪಕ್ಷ ಅಂತ ಹೇಳಿ ಬಹಳ ವಿಶೇಷವಾದ ಪಿತೃದೇವತೆಗಳ ಆರಾಧನೆ ಮಾಡುವಂತಹ ಸಮಯ. ನಾವು ಬೇರೆ ಜನ, ನಾವು ಆ ಜನ, ನಾವು ಮಾಡಬಹುದಾ, ನಾವು ಮಾಡಬಾರ್ದಾ ಅನ್ನೋದು ಒಂದು. ಜೊತೆಗೆ ನಮ್ಮಣ್ಣ ಮಾಡ್ಕೊಳ್ತಾನೆ, ನಾನು ಯಾಕೆ ಮಾಡಬೇಕು, ನಮ್ಮಣ್ಣನ ಮನೆಗೆ ನಾನು ಹೋಗೋದಿಲ್ಲ, ನಮ್ಮಣ್ಣ ಬೇರೆ ಇದ್ದಾನೆ, ಅವನು ಮಾಡ್ತಾ ಇರ್ತಾನೆ, ನಾನೇನು ಹೋಗೋ ಅಷ್ಟಿಲ್ಲ, ನಾನೇನು ಮಾಡೋ ಅಷ್ಟಿಲ್ಲ ಅನ್ನೋದು ಇನ್ನೊಂದು. ನಮಗೆ ಮಾಡೋದಕ್ಕೆ ವ್ಯವಸ್ಥೆನೇ ಇಲ್ಲ, ದುಡ್ಡಿಲ್ಲ, ಹಣ ಇಲ್ಲ, ಏನೂ ಇಲ್ಲ, ನಾವೇನು ಮಾಡೋಕ್ಕಾಗತ್ತೆ ಅನ್ನೋದೇನು. ಈ ಮೂರು ಪ್ರಶ್ನೆಗಳು ಕೂಡ ಸರ್ವೇ ಸಾಮಾನ್ಯವಾಗಿ ಉಂಟಾಗುವಂತಹ ಒಂದು ಸಂಶಯ. ಮೊದಲನೇದಾಗಿ ಪಿತೃದೇವತೆಗಳು ಅಂತಂದರೆ ಅಣ್ಣಂಗೆ ತಮ್ಮಂಗೆ ಎಲ್ರಿಗೂ ಕೂಡ ತಂದೆ ತಾಯಿಗಳಿದ್ದೇ ಇರ್ತಾರೆ. ಯಾರ ಮನೆಯಲ್ಲಿ ತಂದೆ ಇಲ್ಲವೋ, ತಂದೆ ಇದ್ದು ತಾಯಿ ಇಲ್ಲ ಅಂತಂದರೆ ಅವರೇನು ಮಾಡೋ ಅವಶ್ಯಕತೆ ಇರಲ್ಲ. ತಂದೆ ಇಲ್ಲದೆ ತಾಯಿ ಇದ್ದರೆ ಆ ಸಂದರ್ಭದಲ್ಲಿ ಪ್ರತಿಯೊಬ್ಬ ಮಕ್ಕಳ ಕರ್ತವ್ಯ ಈ ಒಂದು ಪಿತೃಪಕ್ಷವನ್ನು ಆಚರಣೆ ಮಾಡುವಂಥದ್ದು. ನಾನು ಹೇಳಿದ್ದೆ ಪಿತೃಪಕ್ಷ ಆಚರಣೆ ಮಾಡೋದ್ರ ವಿಧಾನವನ್ನು ತಿಳಿಸ್ಕೊಡ್ತೀನಿ ಅಂತ. ಮೊದಲನೇದಾಗಿ ಯಾಕಪ್ಪ ಈ ಪಕ್ಷವನ್ನು ಮಾಡಬೇಕು ಅಂತಂದರೆ, ನಮ್ಮ ಶಾಸ್ತ್ರದಲ್ಲಿ ಹೇಳೋ ಪ್ರಕಾರ ಆಷಾಢ್ಯಾದಿ ಪಂಚ ಅಪರ ಮಹಾಪಕ್ಷಗಳು ಅಂತ ಹೇಳ್ತಾರೆ. ಆಷಾಢದಿಂದ ಪ್ರಾರಂಭವಾಗಿ ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತೀಕ ಈ 5 ಮಾಸಗಳಲ್ಲಿ ಬರುವಂತಹ ಕೃಷ್ಣ ಪಕ್ಷಗಳನ್ನು ಪಿತೃಪಕ್ಷ ಅಂತಲೇ ಕರಿಬೇಕು ಅಂತ ಹೇಳ್ತಾರೆ. ಆ 5 ಪಕ್ಷಗಳಲ್ಲಿ ನಮಗೆ ಮಾಡೋಕ್ಕೆ ಸಾಧ್ಯವಿಲ್ಲದೆ ಇರೋದ್ರಿಂದ ಭಾದ್ರಪದ ಮಾಸ ಅನ್ನೋದು ಮಧ್ಯಭಾಗದಲ್ಲಿ ಬರುತ್ತೆ. ಆಷಾಢ, ಶ್ರಾವಣ, ಈ ಕಡೆ ಆಶ್ವೀಜ, ಕಾರ್ತೀಕ, ಮಧ್ಯದಲ್ಲಿ ಬರೋದು ಭಾದ್ರಪದ ಮಾಸ. ಈ ಸಂದರ್ಭದಲ್ಲಿ ಕನ್ಯಾ ರಾಶಿಯಲ್ಲಿ ರವಿ ಇರ್ತಾನೆ ಅನ್ನೋ ಉದ್ದೇಶದಿಂದ ಕನ್ಯಾ ರಾಶಿಯಲ್ಲಿ ರವಿ ಪ್ರವೇಶ ಮಾಡಿರ್ತಾನೆ. ಆ ನಂತರ ಅವನು ಅಲ್ಲಿಂದ ಕೆಲವು ಸಲ ಬದಲಾವಣೆ ಆಗಿಬಿಡ್ತಾನೆ. ಆದರೆ 90 ಭಾಗ ಕನ್ಯಾ ರಾಶಿಯಲ್ಲಿ ಈ ಸಂದರ್ಭದಲ್ಲಿ ಸೂರ್ಯನ ಸಂಚಾರ ಇರುತ್ತೆ. ಆದ್ದರಿಂದ ಇದನ್ನು ಪಿತೃಪಕ್ಷ ಅಂತ ಹೇಳಿ ನಮ್ಮ ಋಷಿ ಮುನಿಗಳು ತೀರ್ಮಾನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಏನಪ್ಪ ಅಂತಂದರೆ, ನಾವು ಹೇಗೆ ವಿಹಾರಾರ್ಥವಾಗಿ ಸಾಯಂಕಾಲಗಳಲ್ಲಿ ಓಡಾಡ್ತೀವೋ ಹಾಗೆ ಈ ಪಿತೃಗಳು 15 ದಿನಗಳ ಕಾಲ ಭೂಮಿಯಲ್ಲಿ ಸಂಚಾರ ಮಾಡೋದಕ್ಕೆ ಅವರಿಗೆ ಫ್ರೀ ಬಿಟ್ಟಿರ್ತಾರೆ. ವಿಶ್ವೇ ದೇವರು ಅಂತ ಹೇಳಿರ್ತಾರೆ. ಅವರು ನೀವು ಹೋಗಿ ನಿಮ್ಮ ವಂಶದವರನ್ನೆಲ್ಲ ನೋಡ್ಕೊಂಡು ಬನ್ನಿ ಅಂತ ಹೇಳಿ ಕಳಿಸಿರ್ತಾರೆ. ಈ ಸಂದರ್ಭದಲ್ಲಿ ವಾರ್ಷಿಕವಾಗಿ ಯಾವಾಗ ಅವರು ಪ್ರಾಣ ಬಿಟ್ಟಿರ್ತಾರೋ ಆ ಸಂದರ್ಭ ಅವರಿಗೆ ಒಂದು ಮಧ್ಯಾಹ್ನದ ಊಟವಾದರೆ, ಇದು ವಿಹಾರಾರ್ಥವಾಗಿ ಬಂದು ಎಲ್ಲರ ಮನೆಯಲ್ಲಿ ಅವರವರ ವಂಶಜರನ್ನು ಭೇಟಿ ಮಾಡುವಂತಹ ಒಂದು ವ್ಯವಸ್ಥೆ ಪಿತೃಪಕ್ಷ ಆಗಿರುತ್ತೆ. ಆದ್ದರಿಂದ 15 ದಿನಗಳ ಕಾಲ ಪ್ರತಿನಿತ್ಯ ತಿಲತರ್ಪಣ ಮಾಡುವಂತ ಕೂಡ ಹೇಳ್ತಾರೆ. ಅಂದರೆ ತಂದೆ ತಾಯಿ ಹೋಗಿರುವಂತಹ ದಿನ ಬಹಳ ವಿಶೇಷವಾಗಿರುತ್ತೆ. ಅವತ್ತು ಪರ್ಟಿಕ್ಯುಲರ್ ಆಗಿ ಅವರು ನಮ್ಮ ಮನೆ ಒಳಗಡೆ ಬರ್ತಾರೆ, ಪ್ರವೇಶ ಮಾಡ್ತಾರೆ ಅಂತ. ಶ್ರಾದ್ದ ಕಾರ್ಯಕ್ರಮಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ಅವರಿಗೆ ಆಹ್ವಾನವನ್ನು ಕೊಡಬೇಕು, ನೀವು ಬನ್ನಿ ನಮ್ಮ ಮನೆಗೆ ಅಂತ. ಆದರೆ ಇವಾಗ ಆಹ್ವಾನ ವಿಸರ್ಜನೆ ಏನೂ ಇರೋದಿಲ್ಲ, ಅವ್ರು ಬಂದ್ಬಿಟ್ಟಿರ್ತಾರೆ, ಅವರಿಗೆ ತೃಪ್ತಿಪಡಿಸಬೇಕು ಅನ್ನೋದಷ್ಟೇ ಇರುತ್ತೆ ಈ ಪಿತೃಪಕ್ಷದಲ್ಲಿ. ಅದರಿಂದ ತಾರತಮ್ಯ ಮಾಡದೆ, ನಾನು ಆ ಜಾತಿ ನಾನು ಈ ಜಾತಿ ಅನ್ನೋ ಜಾತಿ ಭೇದಗಳನ್ನು ಮಾಡದೆ ಪ್ರತಿಯೊಬ್ಬರೂ ಕೂಡ ಪಿತೃ ಕಾರ್ಯಗಳನ್ನು ಮಾಡುವಂಥದ್ದು ಬಹಳ ವಿಶೇಷ. ಈ ಪಿತೃಕಾರ್ಯವನ್ನು ಹೇಗೆ ಮಾಡಬೇಕಪ್ಪ, ಯಾವಾಗ ಮಾಡಬೇಕಪ್ಪ ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. ದಿನಾಗ್ಲೂ ಒಂದೊಂದು ವಿಚಾರವನ್ನು ತಿಳಿಸ್ತೀನಿ. ಜೊತೆಗೆ ಈ ಸಂದರ್ಭದಲ್ಲಿ ಒಂದು ಸಣ್ಣ ಕಥೆ ಏನಪ್ಪ ಅಂತಂದರೆ, ಮಹಾಭಾರತದಲ್ಲಿ ನಡೆದಿರುವಂಥದ್ದು. ಕರ್ಣ ತಾನು ಪ್ರಾಣ ಬಿಡ್ತಾನೆ. ಪ್ರಾಣ ಬಿಟ್ಟಾಗ ಅವನಿಗೆ ಇಂದ್ರ ಬರ್ತಾನೆ. ಪ್ರಾಣ ಬಿಡುವಂತಹ ಸಂದರ್ಭ ಇಂದ್ರ ಬರ್ತಾನೆ. ಆ ಇಂದ್ರ ನೀರು ಹಾಕಿದ್ರೆ ಅದು ಬಂಗಾರ ಆಗೋಗುತ್ತೆ, ಮತ್ತು ಇನ್ನೇನಾದರೂ ಕೊಟ್ಟರೆ ಅದು ಬಂಗಾರ ಆಗೋಗುತ್ತೆ. ಏನು ಮುಟ್ಟಕ್ಕೆ ಹೋದರೂ ಎಲ್ಲ ಬಂಗಾರ ಆಗ್ತಾ ಇರುತ್ತೆ. ಇವನಿಗೆ ಹಸಿವು ಜಾಸ್ತಿ ಆಗ್ಬಿಡುತ್ತೆ ಕರ್ಣನಿಗೆ.
ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಕರ್ಣ ಇಂದ್ರನನ್ನು ಕೇಳಿದಾಗ ಇಂದ್ರ ಹೇಳ್ತಾನೆ, ನೀನು ಬೇಕಾದ್ದೆಲ್ಲವನ್ನೂ ದಾನ ಮಾಡಿಬಿಟ್ಟಿದ್ಯಪ್ಪ, ಆದರೆ ನೀರನ್ನಾಗಲಿ ಅನ್ನವನ್ನಾಗಲಿ ನೀನು ದಾನ ಮಾಡಲಿಲ್ಲ, ಅದಕ್ಕಾಗಿ ಈ ರೀತಿಯಾಗಿದೆ. ಇದಕ್ಕೆ ಏನು ಪರಿಹಾರ ಅಂದಾಗ, ಈ ಸಮಯ ಇದೆ, ಈ ಪಿತೃಪಕ್ಷದ ಸಮಯದಲ್ಲಿ 15 ದಿನಗಳ ಕಾಲ ನಿನಗೆ ನಾನು ಸಶರೀರವಾಗಿ ಭೂಮಿಗೆ ಹೋಗೋದಕ್ಕೆ ಅವಕಾಶ ಮಾಡಿಕೊಡ್ತೀನಿ. ಹೋಗಿ ನಿನ್ನ ಕೈಲಾದಷ್ಟು ಅನ್ನದಾನಗಳನ್ನು ಮಾಡು, ನಿಮ್ಮ ಪಿತೃಗಳಿಗೆ ತಿಲತರ್ಪಣವನ್ನು ಮಾಡು, ಆಗ ನಿನಗೆ ಅನ್ನ ಪ್ರಾಪ್ತವಾಗುತ್ತೆ ಅಂತ ಹೇಳ್ತಾನೆ ಅಂತ ಹೇಳ್ತಾರೆ ಕಥೆಯಲ್ಲಿ. ಈ ರೀತಿ ಮಾಡಿದ ಮೇಲೆ ಅವನಿಗೆ ಮೋಕ್ಷ ಸಿಕ್ತು ಅಂತ ಹೇಳ್ತಾರೆ. ಹಾಗೆ ನಾವು ಕೂಡ ನಮ್ಮ ಪಿತೃದೇವತೆಗಳ ಒಂದು ಸಂಕೇತವಾಗಿ ನಾವು ಪಿತೃಗಳು ಬಂದ್ಬಿಡ್ತಾರ ಅಂತಂದರೆ ವಾಯಸ ಜಲಚರ ರೂಪೇಣ, ಗರುಡ ವಾಯಸ ಜಲಚರ ರೂಪೇಣ ಅಂತ ಹೇಳ್ತಾರೆ. ನಾವು ಅನ್ನ ಇಟ್ಬಿಟ್ಟು ಕಾ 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 ಅಂತ ಕರಿಬೇಕಾದ ಅವಶ್ಯಕತೆ ಇಲ್ಲ. ಅನ್ನ ಇಡೋದು ನಮ್ಮ ಕರ್ತವ್ಯ. ಅವ್ರು ಕಾಗೆ ರೂಪದಲ್ಲೇ ಬರ್ತಾರೋ, ಗಾಳಿ ರೂಪದಲ್ಲೇ ಬರ್ತಾರೋ, ಗರುಡನ ರೂಪದಲ್ಲೇ ಬರ್ತಾರೋ, ಅಥವಾ ಸುಮ್ಮನೆ ಗಾಳಿಯಲ್ಲಿ ಬಂದು ಹಾಗೆ ನೋಡ್ಕೊಂಡು ಹೊಟ್ಟೋಗಿರ್ತಾರೋ, ನಮಗೆ ಬೇಡ ಅದು. ಸಾಕಷ್ಟು ಜನ ಈ ತಪ್ಪನ್ನು ಮಾಡ್ತೀರಿ, ತೊಗೊಂಡು ಹೋಗ್ತೀರಿ, ಎಡೆ ಇಡಬೇಕು ಅಂತ ಸಮಾಧಿಗಳ ಬಳಿ ಹೋಗಿ ಎಡೆ ಇಡ್ತೀರಿ. ಎಡೆ ಇಟ್ಟ ನಂತರ ಅಲ್ಲಿ ನಿಂತ್ಕೊಂಡು ಕಾಗೆ ಮುಟ್ಟಿಲ್ಲ ಕಾಗೆ ಮುಟ್ಟಿಲ್ಲ ಅಂತ ಕಾಯ್ತಾ ಇರ್ತೀರಿ. ಕಾಗೆ ಮುಟ್ಟೋವರೆಗೂ ನಾವು ತಿನ್ನೋ ಹಾಗಿಲ್ಲ ಅಂತೆಲ್ಲ ಏನೇನೋ ಅಪಭ್ರಂಶ ಚಿಂತನೆಗಳನ್ನು ಮಾಡ್ತೀರಿ. ದಯವಿಟ್ಟು ಆ ರೀತಿ ಮಾಡಬೇಡಿ. ಕಾಗೆ ರೂಪದಲ್ಲೇ ಬರಬೇಕು ಅಂತ ರೂಲ್ಸ್ ಇಲ್ಲ. ಯಾರು ಅತೃಪ್ತರಾಗಿರ್ತಾರೋ, ಯಾರು ಪೈಶಾಚಿಕ ಬಾಧೆಗಳಿಗೆ ಒಳಪಟ್ಟಿರ್ತಾರೋ ಪಿತೃಗಳು, ಅಂಥವರು ಕಾಗೆ ರೂಪದಲ್ಲೋ ಗರುಡನ ರೂಪದಲ್ಲೋ ಬಂದು ಹೋಗ್ತಾರೆ. ಒಂದು ವೇಳೆ ನಮ್ಮ ಪಿತೃಗಳಿಗೆ ಸಾಯುಜ್ಯ ಸಿಕ್ಕಿದ್ರೆ ಅವರು ದೇವತೆಗಳು ಹೇಗೆ ಹವಿಸ್ಸನ್ನು ಸ್ವೀಕಾರ ಮಾಡ್ತಾರೋ, ದೇವರಿಗೆ ನೈವೇದ್ಯ ಇಡುವಾಗ ಬಿಸಿಯಾದ ನೈವೇದ್ಯವನ್ನು ಇಡು ಅಂತ ಹೇಳ್ತಾರೆ. ಅದನ್ನು ಆ ಒಂದು ವಾಸನೆಯನ್ನು ಆಘ್ರಾಣಿಸೋದ್ರ ಮುಖಾಂತರ ದೇವತೆಗಳು ನಮಗೆ ಪ್ರಸಾದವನ್ನು ಕರುಣಿಸ್ತಾರೆ. ಹೇಗೋ ಹಾಗೆ ಪಿತೃಗಳು ಕೂಡ ಆ ಒಂದು ಆಘ್ರಾಣಿಸಿ, ಆ ವಾಸನೆಯನ್ನು ಆಘ್ರಾಣಿಸಿ ನಮಗೆ ಪ್ರಸಾದವನ್ನು ಕೊಟ್ಟಿರ್ತಾರೆ. ಸಾಕಷ್ಟು ಜನಕ್ಕೆ ಇದು ಬಂದ್ಬಿಡಿದೆ. ಸಮಾಧಿಗೆ ಹೋಗಿ ಸಮಾಧಿಯ ಮೇಲೆ ಎಡೆಯನ್ನು ಇಡುವಂಥ ಒಂದು ಪದ್ಧತಿ ಬಂದಿದೆ. ಅದು ಹೇಗೆ ಬಂದಿದೆ ನನಗೂ ಗೊತ್ತಿಲ್ಲ. ಶ್ರೀರಾಮಚಂದ್ರ ದಶರಥ ಮಹಾರಾಜ ತಾನು ಕಾಡಲ್ಲಿದ್ದಾಗ ದಶರಥ ಮಹಾರಾಜನ ಪ್ರಾಣ ಹೊಟ್ಟೋಗುತ್ತೆ. ಶ್ರೀರಾಮನಿಗೆ ಗೊತ್ತಾಗತ್ತೆ ವಾರ್ತೆ. ಆ ಸಂದರ್ಭದಲ್ಲಿ ದಶರಥ ಮಹಾರಾಜ ಕಾಡು ಮೇಡೆಲ್ಲ ಅಳೀತಾ ಬರ್ತಾನೆ, ಎಲ್ಲೂ ಕೂಡ ಅವನಿಗೆ ಹಣ್ಣು ಹಂಪಲುಗಳು ಸಿಗೋದಿಲ್ಲ. ಆಗ ಸೀತಾದೇವಿ ನೀರು ತರೋದಕ್ಕೆ ನದಿ ಬಳಿ ಹೋದಾಗ ಹಸಿವು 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 ಅನ್ನೋ ಮಾತು ಕೇಳುತ್ತೆ. ಏನು ಮಾಡಬೇಕು ಅಂತ ನೋಡಿದಾಗ ದಶರಥ ಮಹಾರಾಜ ಆಕ್ರಂದನ ಮಾಡ್ತಾ ಇರೋದು ಸೀತಾದೇವಿಗೆ ಗೊತ್ತಾಗಿ ಅವಳು ಆ ಕ್ಷಣದಲ್ಲೇ ಅಲ್ಲಿದ್ದಂತಹ ಮರಳಿನ ಉಂಡೆಯನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಿ ಸ್ವೀಕಾರ ಮಾಡು ಅಂತ ಕೇಳಿದಾಗ ಆ ಮರಳೆ ಅನ್ನವಾಗಿ ಪರಿಣಮಿಸಿ ದಶರಥ ಮಹಾರಾಜ ಸ್ವೀಕಾರ ಮಾಡ್ತಾರೆ. ಆಮೇಲೆ ರಾಮ ಬಂದು ಪಿಂಡ ಪ್ರದಾನ ಮಾಡ್ತೀನಿ ಅಂತ ಹೋದರೆ ದಶರಥ ಮಹಾರಾಜ ಬಂದು ಸ್ವೀಕರಿಸೋದೇ ಇಲ್ಲ. ಕೇಳಿದಾಗ ಸೀತಾಮಾತೆಯಿಂದ ನಾನು ಸ್ವೀಕಾರ ಮಾಡಿದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ಗಯಾದಲ್ಲಿ ವಟವೃಕ್ಷದ ಬಳಿ ಹೋಗಿ, ವಟವೃಕ್ಷ ಇದಕ್ಕೆ ಸಾಕ್ಷಿಯಾಗಿರುತ್ತೆ ಅಂತ ಹೇಳಿ ಯಾರು ವಟವೃಕ್ಷದ ಬಳಿಯಲ್ಲಿ ಬಂದು ಪಿಂಡ ಪ್ರದಾನ ಮಾಡ್ತಾರೆ ಅವರ ಪಿತೃಗಳಿಗೆ ಸಾಯುಜ್ಯ ಪ್ರಾಪ್ತವಾಗಲಿ ಅಂತ ಸೀತಾಮಾತೆ ವರ ಕೊಡ್ತಾಳೆ. ವಟವೃಕ್ಷ ಅಂತಂದರೆ ಆಲದ ಮರ. ಈ ಥರ ಒಂದು ಪಿತೃಪಕ್ಷದ ವ್ಯವಸ್ಥೆ ಇರುತ್ತೆ, ಪಿತೃಗಳ ಕಾರ್ಯ ಮಾಡುವಂತಹ ವ್ಯವಸ್ಥೆ ಇರುತ್ತೆ. ಇದರ ಬಗ್ಗೆ ಪ್ರತಿನಿತ್ಯ ಒಂದೊಂದು ವಿಚಾರಗಳನ್ನು ತಿಳಿಸ್ತೀನಿ, ನೋಡ್ತಾ ಇರಿ ನಮ್ಮ ದತ್ತಧಾರೆ ಕಾರ್ಯಕ್ರಮ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾರೆ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.